ಎಪ್ಪತ್ತೈದು ಸಾವಿರಕ್ಕೆ ಎರಡು ಸಾರಿ. ಎಲ್ಲ ವೈಟೆಡ್ ಆಗಿದ್ದೀರಲ್ಲ? ಓಕೆ, ಈಗ ನಮ್ಮ ಇಪ್ಪತ್ತೊಂದು ಕೆಜಿಯ ಲಡ್ಡು ಎಪ್ಪತ್ತ ಐದು ಸಾವಿರಕ್ಕೆ ಸ್ವಂತ ಮಾಡ್ಕೋತಾ ಇರೋದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಎಂ ಎಫ್ ಎಸ್ ಹಾಗೆ ಡಿ ಕೆ ಅವರು ಜಂಟಿಗೆ ಸರಿ ಜೋರಾದ ಚಪ್ಪಾಳೆ. ಅತ್ತಮ್ಮ.
ಇದೇ ಥರ ಭಗವಂತ ಎಲ್ಲಿ ಗಂಟ ನಮಗೆ ಶಕ್ತಿ ಕೊಟ್ಟು ನಡ್ಸ್ಕೊಂಡು ಹೋಗ್ತಾನೋ ಅಲ್ಲಿವರೆಗೂ ನಾವು ನಡ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಶ್ರೀ ಗಜಾನನ ಯುವಕರ ಸೇವಾ ಸಂಘ, ಗಣೇಶನ ಯುವಕರ ಗಜಾನನ ಬಳಗ ಏನಿದೆ, ಗೆಳೆಯರ ಬಳಗ, ತುಂಬ ಅದ್ಧೂರಿಯಿಂದ ಮಾಡ್ತಾಯಿದ್ದಾರೆ. ಹುಡುಗರೆಲ್ಲ ತುಂಬ ಸಪೋರ್ಟ್ ಮಾಡಿಕೊಂಡು ತುಂಬ ಎಫರ್ಟ್ ಹಾಕಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿ ಸಪೋರ್ಟ್ ಮಾಡಿ ಎಲ್ಲ ಎಲ್ಲ ಥರದ್ದು ಒಂದು ಇದು ಮಾಡಿಕೊಟ್ಟಿದ್ವಿ. ಇದೇ ಥರ ವರ್ಷ ವರ್ಷ ತುಂಬ ಚೆನ್ನಾಗಿ ನಡಿಬೇಕು ಅಂತ ನಾವು ಆ ಭಗವಂತನಲ್ಲಿ. ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿನೇ ಹೋಗುತ್ತೆ. ಲಾಸ್ಟ್ ಟೈಮು ಇಪ್ ಐವತ್ತ ಒಂದು ಸಾವಿರ ಆಗಿತ್ತು, ಇವತ್ತು ಎಪ್ಪತ್ತೈದು ಸಾವಿರ ಆಗಿದೆ. ಇದೇ ಥರ ವರ್ಷ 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 ಬೆಳ್ಕೊಂಡು ಹೋಗಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ. ಅದೇ ಥರ ಈ ಗಜಾನನ ಯುವಕರ ಬ ಬಳಗಕ್ಕೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸ್ಕೊಂಡು ಹೋಗಲಿ ಅಂತ ನಾವು ಕೇಳ್ಕೊತೀವಿ.
ಹಿಂದಿನ ಸತಿ ಐವತ್ತೊಂದು ಸಾವಿರಕ್ಕೆ ಸರೆ ತಗೊಂಡಿದ್ರು. ಈ ಸತಿ ಇನ್ನೂ ಭರ್ಜರಿಯಾಗಿ ಆಕ್ಷನ್ ಆಗಿ ಲಡ್ಡು ಆಕ್ಷನ್ನು ಎಪ್ಪತ್ತೈದು ಸಾವಿರಕ್ಕೆ ಹೋಗಿದೆ. ನಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ದೇವ್ರ ಶಕ್ತಿ ಕೊಡೋ ಅಷ್ಟು ದಿನನೂ ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಗಣೇಶ ಹಬ್ಬ ಬಂದರೆ ಒಂದು ಎರಡು ಮೂರು ತಿಂಗಳಿಂದಾನೇ ಪ್ಲ್ಯಾನ್ ಮಾಡ್ತೀವಿ, ಹಿಂಗಿಡಬೇಕು ಹಂಗಿಡಬೇಕು ಅಂತೆಲ್ಲ. ಅಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇಷ್ಟು ಅದ್ದೂರಿಯಾಗಿ ಬಂದು ಏನು ಸಮಸ್ಯೆ ಇಲ್ದಿರ ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ಎರಡು ಮೂರು ತಿಂಗಳಿಂದ ನಿದ್ದೆ ಕೆಟ್ಟು ಎಲ್ಲ ಕೆಟ್ಟು ಮಾಡ್ತೀವಿ. ಇವಾಗ ತುಂಬ ಖುಷಿ ಆಗ್ತಾಯಿದೆ ಇಷ್ಟು ಚೆನ್ನಾಗಿ ಬಂದಿದೆ ಅಂತ.